ಎದರದೇ ಯಾಕೆ ಹೆದರ್ಬೇಕು? ಈಗ ನನ್ನ ಕಾರ್ಯಕರ್ತ ನಾನು ಒಂದೇ, ನೀವು ಒಂದೇ, ಹೆದರಬೇಕಾಗಿಲ್ಲ. ಒಳ್ಳೆ ದಿನ ಬರಬೇಕು ಅಂದ್ರೆ, ಈ ರಾಜ್ಯದಲ್ಲಿ ಒಳ್ಳೆ ಉತ್ತಮವಂತ ಆಡಳಿತ ತರಬೇಕು ಅಂದ್ರೆ ಇವತ್ತು ನಮ್ಮ ಕಾರ್ಯಕರ್ತರುಗಳ ಒಂದು ಶ್ರಮ ಇದೆ ಇಲ್ಲಿ. ದಯವಿಟ್ಟು ಪ್ರಾರಂಭ ಮಾಡಿ ಮೈಸೂರು ಜಿಲ್ಲೆ. ಯಾಕೆಂದ್ರೆ ನನಗೆ ಪ್ರಥಮ ಬಾರಿಗೆ ಜಿ ಟಿ ದೇವೇಗೌಡರು ಇಲ್ಲ ವೇದಿಕೆ ಮೇಲೀಗ, ಪಾಪ ನನಗೂ ಗೊತ್ತು, ಅವರಿಲ್ಲಿ ದೈಹಿಕವಾಗಿ ಇಲ್ಲದೆ ಇದ್ರು ಮನಸ್ಸಿಲ್ಲೇ ಇರ್ತದೆ ಅವರಿಗೆ. ಯಾವುದು ಬೇರೆ ಬೇರೆ ಸಣ್ಣ ಪುಟ್ಟ ಸಮಸ್ಯೆಗಳಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ, ಅದೇನ್ ದೊಡ್ಡ ಏನೋ ಸರ್ಪಡಿಸ್ಕೊಳಕ್ ಆಗದೆ ಇರತಕ್ಕಂಥ ಭಿನ್ನಾಭಿಪ್ರಾಯ ಏನಿಲ್ಲ ಅಲ್ಲಿ. ಯಾರು ಆತಂಕ ಪಡಬೇಡಿ. ನಾನು ಯಾತಕ್ಕೆ ಅದನ್ನ ಹೇಳ್ತೇನೆ, ನಾನು ರಾಜಕಾರಣದಲ್ಲಿ ರಾಮನಗರದ ಜನ ನನಗೆ ರಾಜಕೀಯ ಜನ್ಮ ಕೊಟ್ಟವರು. ಪ್ರಥಮ ಬಾರಿಗೆ ನನ್ನನ್ನ ಬಹುಶಃ ಎರಡ್ ಸಾವಿರದ ಐದರಲ್ಲಿ ಅವತ್ತು ಕೆಲವು ಘಟನೆಗಳು ನಡೀತಲ್ಲ ರಾಜ್ಯದ ರಾಜಕಾರಣದಲ್ಲಿ, ಮೈಸೂರಿನ ಕಲಾಮಂದಿರಕ್ಕೆ ಕರ್ಕೊಂಬಂದು ಅವತ್ತು ಒಂದು ಸಭೆ ಮಾಡಿದ್ರು ನನ್ನ ಉಪಸ್ಥಿತಿನಲ್ಲಿ. ಅವತ್ತೇನೋ ಒಂದು ಘೋಷಣೆ ಮಾಡ್ಬಿಟ್ರಲ್ಲಿ ಕಲಾಮಂದಿರದಲ್ಲಿ, ಮುಂದಿನ ಮುಖ್ಯಮಂತ್ರಿ Kumarswamy ಆಗ್ತಾರೆ ಅಂತ. ಅದೇನದು ಯಾವ ಕ್ಷಣದಲ್ಲಿ ಹೇಳಿದ್ರು ಎಲ್ಲ ನಿಮ್ಮ ಸಮ್ಮುಖದಲ್ಲಿ ನಾಲ್ಕೇ ತಿಂಗಳಿಗೆ ರಾಜ್ಯದ ಮುಖ್ಯಮಂತ್ರಿ ಆಗ ಯೋಗ ಬಂತು. ಅದಕ್ಕೆ ನಾನು ಅದನ್ನು ಸ್ಮರಿಸ್ಕೊತಾ ಇದ್ದೇನೆ. ಈ ಹದಿನೆಂಟು ಜನ ಶಾಸಕರವರೆಲ್ಲ ನಮ್ಮಲ್ಲಿ ಪಾಪ ಕಾಂಗ್ರೆಸ್ನವರು ಬಹಳ ಶ್ರಮ ಆಗ್ತಾವ್ರೆ. ಬನ್ನಿ, ನೀವು ಬಂದ್ಬಿಟ್ರೆ ನಿಮ್ಗೆ ಏನು ಬೇಕು ಅಭಿವೃದ್ಧಿ, ಆ ಕಾರ್ಯಕ್ರಮ ಕೊಡ್ತೀವಿ, ಈ ಕಾರ್ಯಕ್ರಮ ಕೊಡ್ತೀವಿ, ಬನ್ನಿ ಬನ್ನಿ ಅಂತಾರೆ. ಪಾಪ ಹನ್ನೆರಡು ಜನ ಹದಿಮೂರು ಜನ ನೋಡಿ, ಈಗಾಗಲೇ ಹತ್ತು ಜನ ರೆಡಿ ಆಗ್ಬಿಟ್ಟವ್ರೆ. ಯಾವ್ದಾದ್ರು ಪಾಪ ಕಾನ್ಸ್ಟಿಟ್ಯೂನ್ಸಿ ಕೆಲ್ಸಕ್ಕೆ ಹೋದ್ರೆ, ನೋಡಪ್ಪ ನೀನ್ ಹನ್ನೊಂದೇನೋ, ನೀನ್ ಬತ್ತೀಯಾ ಸೈನ್ ಹಾಕೊಡ್ತೀವಿ ನಿನಗೆ ಕೆಲ್ಸದ್ದು. ಇನ್ನೊಬ್ರು ನೀನ್ ನೋಡಪ್ಪ ನೀನ್ ಹನ್ನೆರಡು, ನಾನು ನೀನ್ ಬತ್ತೀಯಾ ಸೈನ್ ಹಾಕೊಡ್ತೀವಿ ಕೆಲ್ಸದ್ದು. ಎಷ್ಟು ದಿವಸದಿಂದ ಕಳೆದ ಹದಿನೆಂಟು ತಿಂಗಳಿಗೆ ಇದೇ ನಡೀತಾ ಇರೋದು. ಯಾತಕ್ಕೆ ಅವರಿಗೆ ಜನತಾದಳದ ಹದಿನೆಂಟು ಶಾಸಕರು ಅಂದ್ರೆ ಭಯ ಕಾಂಗ್ರೆಸ್ನವರಿಗೆ? ಅವ್ರಿಗಿರೋದೇ ಜನತಾದಳದ ಮೇಲೆ ಭಯ, ಬೇರೆ ಪಕ್ಷಗಳ ಮೇಲೆ ಭಯ ಇಲ್ಲ ಅವರಿಗೆ. Kumarswamy ಇವತ್ತು ವಿಧಾನಸಭೆಯಲ್ಲಿ ಇಲ್ಲದೆ ಇರೋದೇ ಆನಂದ ಅವರಿಗೆ, ಬಹಳ ಆನಂದವಾಗಿ ಅವರೇ ಎಲ್ಲ ಗೊತ್ತಿದೆ ನನಗೆ.
ಸರ್, ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಗ್ಯಾರಂಟಿನೂ ಕೊಟ್ಟವ್ರೆ, ಕ್ವಿಂಟಲ್ ಭತ್ತಕ್ಕೆ ಐನೂರು ರೂಪಾಯಿ ಕೊಡ್ತಾವ್ರೆ ಇವತ್ತು ರೈತರೆಲ್ಲ.
ಹ್ಮ್ ಗೊತ್ತು ನೋಡದೆ ಬನ್ನೂರಲ್ಲಿ ಒಂದು ಸ್ಟ್ರೈಕ್ ನಡೀತು ಮೊನ್ನೆ ಎರಡು ದಿವಸದಿಂದ. ಇನ್ನು ಭತ್ತ ಖರೀದಿ ಕೇಂದ್ರ ಇಲ್ಲ, ಇನ್ನು ಪ್ರಾರಂಭ ಆಗಲಿಲ್ಲ. ಗೊತ್ತು ನನ್ಗೆಲ್ಲ ಹೇಳಕ್ ಹೋದ್ರೆ ಬಹಳ ವಿಷಯ ಹೇಳಬಲ್ಲೆ. ತೊಗರಿ ಬೆಳೆ ಬೆಳೆದಿರೋ ಕಲಬುರಗಿಯವ್ರ ಪರಿಸ್ಥಿತಿ ಏನಾಗಿದೆ ಎಲ್ಲ ನಾನು ನೋಡ್ತಾ ಇದ್ದೀನಿ. ತಂಬಾಕು ಬೆಳೆಗಾರರದು ಈಗ ಹರೀಶ್ ಹೇಳ್ತಾ ಇದ್ರು, ಮಾದೇವಣ್ಣ, ಮಹೇಶು, ನಮ್ ತಂಬಾಕು ಬೆಳೆಗಾರರು ಬಂದ್ರಿ, ನಾವೇ ಕರ್ಕೊಂಡು ಹೋದೋ ದೆಹಲಿಗೆ. ದೇವೇಗೌಡರು ಸಹ ಧ್ವನಿಗೂಡಿಸಿದ್ರು. ಇವತ್ತು ತಂಬಾಕು ಬೆಳೆಗಾರರು ಉಳಿಸಿದ್ದು. ಮೊನ್ನೆ ಹಾಸನಕ್ಕೆ ಕಾಫಿ ಬೆಳೆಗಾರರು ಅವರೇನೋ ಒಂದು ಪಿಯೂಷ್ ಗೋಯಲ್ ಕರ್ಕೊಂಡ್ ಬರ್ಬೇಕು ಅಂತಾರೆ, ಅಲ್ಲಿ ಕರ್ಕೊಂಡು ಹೋಗಿದ್ದೆ ಹಾಸನಕ್ಕೆ. ನಿಮ್ಗೆ ನೆನಪಿಸ್ಕೊಡ್ತೇನೆ, ದೇವೇಗೌಡರು ಪ್ರಥಮ ಬಾರಿಗೆ ಲೋಕಸಭಾ ಸದಸ್ಯರಿದ್ದಾಗ ಐಕೆ ಗುಜರಾಲ್ನಲ್ಲಿ ಕರ್ಕೊಂಬಂದ್ರು ತಂಬಾಕು ಬೆಳೆಗಾರರ ಸಮಸ್ಯೆಗೋಸ್ಕರವಾಗಿ ತೊಂಬತ್ತೆರಡು. ಅದಾದ ಮೇಲೆ ತಂಬಾಕು ಬೆಳೆಗಾರರ ಪರವಾಗಿ ಧ್ವನಿ ಎತ್ತಿ ಅಲ್ಲಿ ಹೋಗಿ ಡೆಲ್ಲಿ ಒಳಗೆ ನನ್ನ ಕಚೇರಿಗೆ ಮಂತ್ರಿಗಳ ಕರೆಸಿ ನಿಮ್ ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತೇಳಿ ಚರ್ಚೆ ಮಾಡಿದ್ದು ಮೊನ್ನೆ ಹೋದ್ ತಿಂಗಳು.